Welcome to wishful aduge Mane.
Welcome to wishful aduge Mane. ಇವತ್ತು ಫ್ರೆಶ್ ಜೋಳದ ಹಿಟ್ಟಿಂದ ಸ್ಪೆಷಲ್ ಪ್ರತಿಭಾ.
ಹೌದು ಆಶಾ, ಇವತ್ತೇ ಉತ್ತರ ಕರ್ನಾಟಕದ ಒಂದು ಸ್ಪೆಷಲ್ ರೆಸಿಪಿನ ಮಾಡೋಣ. ಜೋಳದ ಹಿಟ್ಟನ್ನು ಬಳಸ್ಬಿಟ್ಟು ನಾವು ದಪಾಟಿ ಮಾಡಿದ್ದೀವಿ, ಆಮೇಲೆ ಮಸಾಲೆ ಚಪಾತಿ ಮಾಡಿದ್ದೀವಿ, ತಾಲಿಪಿಟಿ ಮಾಡಿದ್ದೀವಿ, ರೊಟ್ಟಿ ಮಾಡಿದ್ದೀವಿ, ಅದರ ಜೊತೆ ಇನ್ನೊಂದು ರೆಸಿಪಿ ಮಾಡಿದ್ದೀವಿ, ದೋಸೆನೂ ಮಾಡಿದ್ದೀವಿ.
ದೋಸೆನೂ ಮಾಡಿದ್ವಿ.
ಸೊ ಇವತ್ತೇ ಜೋಳದ ಹಿಟ್ಟಿಂದು ತುಂಬ ಸಾಫ್ಟು, ತುಂಬ ಮೃದುವಾಗಿ ಹೆಲ್ದಿ ರೆಸಿಪಿನ ನಾವು ಮಾಡೋಣ. ಸೊ ಎಲ್ಲರಿಗೂ, ಇವನ್ ಮಕ್ಕಳಿಗೂ ಕೂಡ ಕೊಡ್ಬೋದು.
ಹೌದು.
ನೀವು ಒಂದು ವರ್ಷ ಎರಡು ವರ್ಷ ಮಗುಗೂ ಕೂಡ ಕೊಡ್ಬೋದು. ಸೊ ಈ ರೆಸಿಪಿನ ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಒಂದು ಬಾಣಲಿಯಲ್ಲಿ ಇಲ್ಲಿ ಒಂದು ಕಪ್ಪದಷ್ಟು ನಾನು ಜೋಳದ ಹಿಟ್ಟನ್ನು ತಗೊಂಡಿದ್ದೀನಿ. ಎಲ್ಲ ಮೆಜರ್ಮೆಂಟು ಕರೆಕ್ಟಾಗಿ ತಗೊಳ್ಳಿ, ನಿಮ್ಮ ರೆಸಿಪಿ ತುಂಬ ಚೆನ್ನಾಗಿ ಬರುತ್ತೆ. ನೀವು ಯಾವುದೇ ಕಪ್ ತಗೊಳ್ಳಿ, ಸೇಮ್ ಮೆಜರ್ಮೆಂಟನ್ನು ಯೂಸ್ ಮಾಡಿ. ಇವಾಗ ಯಾವ ಕಪ್ಪಿಂದ ಜೋಳದ ಹಿಟ್ಟನ್ನು ತಗೊಂಡಿದ್ದೀವಿ ಅದೇ ಕಪ್ಪಿಂದ ಇಲ್ಲಿ ನಾನು ರವೆನ ತಗೊಂಡಿದ್ದೀವಿ. ಇದಕ್ಕೆ ಬಾಂಬೆ ರವೆ ಕೂಡ ಅಂತಾರೆ, ಉಪ್ಪಿಟ್ಟದ ರವೆ ಕೂಡ ಅಂತಾರೆ. ಈ ಥರ ಒಂದು ಸ್ವಲ್ಪ ದಪ್ಪ ರವೆ ಇದ್ದರೆ ದಪ್ಪನೇ ತಗೊಳ್ಳಿ, ಅಥವಾ ಚಿರೋಟಿ ರವೆ ಇದ್ದರೆ ಚಿರೋಟಿ ರವೆಯಲ್ಲಿನೂ ಕೂಡ ಮಾಡ್ಕೋಬೋದು.
ಓಕೆ.
ಸೊ ನೋಡಿ, ಸೇಮ್ ಕಪ್ಪಿಂದ ಒಂದು ಕಪ್ಪು ಇಲ್ಲಿ ರವೆನ ತಗೊಂಡಿರೋದು. ರವೆನ ಹುರಿದಿಲ್ಲ, ಹಸಿದೆ ಯೂಸ್ ಮಾಡ್ತಾ ಇರೋದು. ನೋಡಿ, ಅದೇ ಕಪ್ಪಿಂದ ಒಂದು ಕಪ್ಪು ಫ್ರೆಶ್ ಇದೆ ಮೊಸರು.
ಹೌದು,
ಸೊ ಒಂದು ಸ್ವಲ್ಪ ಹುಳಿ ಇದ್ರೂ ಪರವಾಗಿಲ್ಲ, ಎರಡು ದಿನದ ಹಳೇದಿದ್ರೂ ಪರವಾಗಿಲ್ಲ, ಬಟ್ ಆದಷ್ಟು ಒಂದು ಸ್ವಲ್ಪ ಫ್ರೆಶ್ ಆಗಿಯೇ ಯೂಸ್ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಮಕ್ಕಳಿಗೆಲ್ಲ ಕೊಡ್ತೀವಿ ಅಂದರೆ ಫ್ರೆಶ್ ಮೊಸರನ್ನೇ ಯೂಸ್ ಮಾಡಿ. ಇವಾಗ ನೋಡಿ, ಮತ್ತೆ ಅದೇ ಬಟ್ಲಲ್ಲಿ, ಮೊಸರು ಬಟ್ಲಲ್ಲಿನೇ ಒಂದು ಬಟ್ಲು ಇಲ್ಲಿ ನೀರನ್ನು ಹಾಕೋತಾ ಇರೋದು.
ಎಲ್ಲ ಕರೆಕ್ಟ್ ಒಂದು ಬಟ್ಲಲ್ವಾ ಪ್ರತಿಭಾ?
ಹೌದು ಆಶಾ, ಎಲ್ಲ ಸೇಮೇ ಕ್ವಾಂಟಿಟಿ ತಗೋಬೇಕು. ಇವಾಗ ಇದ್ರೊಳಗಡೆ ರವೆ ಇದೆ ಅಲ್ಲ ಆಶಾ, ಹಾಗಾಗಿ ಗಂಟಾಗಂಗಿಲ್ಲ.
ಹಾಂ, ಓಕೆ.
ನೀವು ಬರೀ ಜೋಳದ ಹಿಟ್ಟನ್ನೇ ಹಾಕೋತೀವಿ ಅಂದರೆ ಗಂಟಾಗುತ್ತೆ, ನೋಡ್ಕೊಂಡು ಮಾಡ್ಕೋಬೇಕಾಗತ್ತೆ.
ಹಾಂ ಹಾಂ.
ಸೊ ಇವಾಗ ಇದ್ರ ಒಳಗಡೆ ರವೆ ಮಿಕ್ಸ್ ಇರೋದ್ರಿಂದ ಗಂಟಾಗಂಗಿಲ್ಲ. ಬಟ್ ನೀಟಾಗಿ ನಾವು ಈ ಥರನ ಬೀಟ್ ಮಾಡ್ಕೋಬೇಕು. ಇದಕ್ಕೆ ಮಿಕ್ಸಿ ಹಾಕೋ ಅವಶ್ಯಕತೆಯೂ ಇಲ್ಲ, ಫರ್ಮೆಂಟ್ ಮಾಡೋ ಅವಶ್ಯಕತೆಯೂ ಇಲ್ಲ. ಇನ್ಸ್ಟಂಟಾಗಿ ಮಕ್ಕಳಿಗೆ ಹೆಲ್ದಿ ಲಂಚ್ ಬಾಕ್ಸುಕ್ಕೇ ಅಥವಾ ಬ್ರೇಕ್ಫಾಸ್ಟಕ್ಕೂ ಮಾಡ್ಕೋಬೋದು.
ಬೆಳಿಗ್ಗೆ ದಿಢೀರಂತ ಆಗೋಗುತ್ತೆ ಪ್ರತಿಭಾ.
ಹೌದು, ತುಂಬ ಬೇಗ ಆಗುತ್ತೆ. ನೋಡಿ, ಇವಾಗ ಇದ್ರ ಕನ್ಸಿಸ್ಟೆನ್ಸಿ ಇಲ್ಲಿ ನೀವು ನೋಡ್ಬೋದು, ತುಂಬ ಗಟ್ಟಿ ಇದೆ ಅಲ್ಲ. ನೀರನ್ನು ನೋಡಿಬಿಟ್ಟೆ ಹಾಕೋಬೇಕು, ಒಂದೇ ಸರ್ತಿಗೆ ನಾವು ಜಾಸ್ತಿ ಹಾಕೋಬಾರ್ದು. ಇವಾಗ ನೋಡಿ, ಇದಕ್ಕೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕೊಳ್ಳೋಣ. ಮೊದಲು ಒಂದು ಕಪ್ ಹಾಕೊಂಡಿದ್ವಿ, ಇವಾಗ ಮತ್ತೆ ಇನ್ನೊಂದು ಅರ್ಧ ಕಪ್ಪದಷ್ಟು ನೀರನ್ನು ಹಾಕೊಳ್ಳೋಣ. ಇವಾಗ ಇದನ್ನು ಮತ್ತೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇನ್ನು ಯಾರು ನೀವು ನಮ್ಮದು ವಾಟ್ಸಪ್ ಗ್ರೂಪನ್ನು ಜಾಯಿನ್ ಆಗಿಲ್ಲ ಅಂದರೆ wishful aduge mane WhatsApp group ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀವಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನೀವು ನಮ್ಮ ಜೊತೆ ಕನೆಕ್ಟ್ ಆಗ್ತೀರಾ. Wishful Aduge Maneದು ಸ್ನ್ಯಾಕ್ಸ್ ಐಟಮ್ ಆಗಿರ್ಬೋದು, ಮಸಾಲೆ ಖಾರ ಆಗಿರ್ಬೋದು, ಹಂಡ್ರೆಡ್ ಪರ್ಸೆಂಟ್ ಹೋಮ್ ಮೇಡ್ ಮತ್ತು ಪ್ಯೂರ್ ಆರ್ಗ್ಯಾನಿಕ್ಕು. ಯಾರಿಗಾದರೆ ಬೇಕಂದರೆ ವಾಟ್ಸಪ್ ನಂಬರು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀವಿ, ಅಲ್ಲಿ ಕ್ಲಿಕ್ ಮಾಡಿದರೆ ಸಾಕು, ನೀವು ನಮ್ಮ ಜೊತೆ ಕನೆಕ್ಟ್ ಆಗ್ತೀರಾ ಮತ್ತು ನಿಮಗೆಲ್ಲ ಡೀಟೇಲ್ಸು ಕೂಡ ಸಿಗುತ್ತೆ. ನೋಡಿ, ಇವಾಗ ಇದು ಚೆನ್ನಾಗಿ ಮಿಕ್ಸ್ ಆಗಿದೆ, ಒಂದು ಗಂಟಿಲ್ಲ. ಇವಾಗ ನೆಕ್ಸ್ಟ್ ನಾವು ಇವಾಗ ಮೇಲ್ಗಡೆ ಲಿಡ್ಡನ್ನು ಮುಚ್ಚಿಬಿಟ್ಟು ಒಂದು ಹತ್ತು ನಿಮಿಷ ಪಕ್ಕಕ್ಕಿಡೋಣ.
ಓಕೆ.
ನೋಡಿ, ಒಂದು ಮಿಕ್ಸಿ ಜಾರನ್ನು ತಗೊಂಡು ಇದ್ರ ಒಳಗಡೆ ಹುರ್ಗಡ್ಲೆನ ಹಾಕೊಳ್ಳೋಣ. ಇದಕ್ಕೆ ಫುಟಾಣಿ ಕೂಡ ಅಂತಾರೆ. ಆಮೇಲೆ ಅರ್ಧ ಕಪ್ಪದಷ್ಟು ಹುರ್ಗಡ್ಲೆಗೆ ಅರ್ಧ ಕಪ್ಪದಷ್ಟು ಇಲ್ಲಿ ಹುರಿದಿರೋದು ಕಡಲೆ ಬೀಜನ ಹಾಕೋತಾ ಇರೋದು. ಇದು ಬಟ್ಟೆಯಲ್ಲಿ ಹುರಿದಿರೋದು ಕಡಲೆ ಬೀಜ. ಮನೆಯಲ್ಲಿ ಹುರಿದಿದ್ರು ಸಿಪ್ಪೆನ ತಕ್ಕೋಬೇಡಿ. ನಾನಿಲ್ಲಿ ಸಿಪ್ಪೆನ ತಕ್ಕೋತಾ ಇಲ್ಲ, ಇದೇ ಥರ ಹಾಕೋತಾ ಇದ್ದೀನಿ. ಯಾಕಂದರೆ ಕಡಲೆ ಬೀಜ ಸಿಪ್ಪೆ ಒಳಗಡೆನೂ ಕೂಡ ನ್ಯೂಟ್ರಿಷನ್ ಇರೋದ್ರಿಂದ ನಾವು ಇದೇ ಥರ ಮಾಡ್ತಾ ಇದ್ದೀವಿ. ಸ್ವಲ್ಪ ಶುಂಠಿನ ಹಾಕೊಳ್ಳೋಣ. ಬೆಳ್ಳುಳ್ಳಿ ತಿನ್ನೋರು ಬೆಳ್ಳುಳ್ಳಿ ಕೂಡ ಹಾಕೋಬಹುದು. ರುಚಿಗೆ ಉಪ್ಪನ್ನು ಹಾಕೊಳ್ಳೋಣ. ದಿಢೀರ್ ಚಟ್ನಿ ಇಲ್ಲಿ ನಾವು ಮಾಡ್ಕೋತಾ ಇದ್ದೀವಿ. ಒಂದು ಅರ್ಧ ಸ್ಪೂನಷ್ಟು ಬ್ರೌನ್ ಶುಗರನ್ನು ಹಾಕೋತಾ ಇದ್ದೀನಿ. ನೀವು ಬೇಕಂದರೆ ಬೆಲ್ಲ ಹಾಕೋಬೋದು ಅಥವಾ ನಾರ್ಮಲ್ ಸಕ್ಕರೆನೂ ಕೂಡ ಇದ್ರ ಒಳಗಡೆ ಹಾಕೋಬೋದು. ರುಚಿ ತಿನ್ನಂಗಿಲ್ಲ ಅಂದವರು ಸ್ಕಿಪ್ ಮಾಡ್ಕೋಬೋದು.
ಓಕೆ.
ಇವಾಗ ನೀರು ಹಾಕದೇನೆ ಫಸ್ಟ್ ಇದನ್ನು ನಾವು ತರಿ ತರಿ ಹಂಗೆ ರುಬ್ಕೊಂಡು ಬರೋಣ.
ಓಕೆ.
ಇವಾಗ ಖಾರಕ್ಕಿದ್ರ ಒಳಗಡೆ ಹಸಿಮೆಣಸಿನ್ಕಾಯಿನ ಹಾಕೊಳ್ಳೋಣ. ಹಸಿಮೆಣಸಿನ್ಕಾಯಿನ ನೋಡಿ ಹಾಕೊಳ್ಳಿ, ಖಾರ ತುಂಬ ಜಾಸ್ತಿ ಇದ್ದರೆ ಅಥವಾ ನೀವು ಖಾರ ತಿನ್ನಂಗಿಲ್ಲ ಗ್ಯಾಸ್ಟ್ರಿಕ್ ಆಗುತ್ತೆ ಅನ್ನೋರು ಕೆಂಪು ಮೆಣಸಿನ್ಕಾಯಿನೂ ಕೂಡ ಹಾಕೋಬೋದು. ಇಲ್ಲಿ ನೋಡಿ, ಕರಿಬೇವು ಸೊಪ್ಪನ್ನು ಹಾಕೊಳ್ಳೋಣ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ಳೋಣ. ಆಮೇಲೆ ನೀರನ್ನು ಹಾಕ್ಕೊಂಡು ನಿಮಗೆ ಚಟ್ನಿ ಯಾವ ಹದಕ್ಕೆ ಬೇಕೋ ಆ ಹದಕ್ಕೆ ಇಲ್ಲಿ ರುಬ್ಕೊಂಡು ಬರೋಣ.
ಓಕೆ.
ನೋಡಿ, ರುಬ್ಕೊಂಡು ಬಂದಿರೋ ಚಟ್ನಿನ ಒಂದು ಬಾಣಲಿ ಒಳಗಡೆ ತಕ್ಕೊಳ್ಳೋಣ. ಇಲ್ಲಿ ನಾವು ಗಟ್ಟಿ ಚಟ್ನಿ ಮಾಡ್ಕೋತಾ ಇಲ್ಲ, ಅಳದ ಚಟ್ನಿನ ಮಾಡ್ಕೋತಾ ಇದ್ದೀವಿ. ಆಮೇಲೆ ಅದೇ ಮಿಕ್ಸಿ ಜಾರಕ್ಕೆ ನೀರನ್ನು ಹಾಕ್ಕೊಂಡು ಹಾಕೋತಾ ಇರೋದು. ನೋಡಿ, ಇಲ್ಲಿ ಒಗ್ಗರಣೆನ ಮಾಡ್ಕೊಂಡಿರೋದು. ಎಣ್ಣೆ, ಜೀರಿಗೆ, ಸಾಸಿವೆ, ಕರಿಬೇವು, ಒಣಮೆಣಸಿನ್ಕಾಯಿ, ಒಂದು ಸ್ವಲ್ಪ ಹಿಂಗನ್ನು ಹಾಕ್ಕೊಂಡು ಒಗ್ಗರಣೆನ ಮಾಡ್ಕೊಂಡಿರೋದು. ಬೇಕಂದವರು ಒಗ್ಗರಣೆಗೆ ಒಂದು ಸ್ವಲ್ಪ ಉದ್ದಿನ ಬೇಳೆ ಹಾಕೊಂಡಿದ್ರು ರುಚಿ ಜಾಸ್ತಿ ಬರುತ್ತೆ ಅಷ್ಟೆ.
ಹೌದು.
ಆಮೇಲೆ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಒಬ್ರು ಇದಕ್ಕೆ ಹುಳಿಗೆ ಹುಣಸೆ ಹಣ್ಣು ಹಾಕೋತಾರೆ, ಮೊಸರು, ಲೆಮನು ಹಾಕೋತಾರೆ.
ಹ್ಞೂ.
ಸೊ ನಿಮ್ಮ ಮನೆಯಲ್ಲಿ ಹುಳಿ ಇಷ್ಟ ಆ ಚಟ್ನಿ ಅಂದರೆ ನೀವು ಒಂದು ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕ್ಕೊಂಡು ರುಬ್ಕೋಬೋದು. ಬಟ್ ಇಲ್ಲಿ ಸಿಂಪಲ್ಲಾಗಿ ಇದೇ ಥರ ನಾವು ಮನೆಯಲ್ಲಿ ಚಟ್ನಿ ಎಲ್ಲರೂ ಇಷ್ಟಪಡ್ತಾರೆ. ಸೊ ಈ ಥರ ಒಂದು ಸರ್ತಿ ಮಾಡಿ ನೋಡಿ, ತುಂಬ ಸಖತ್ತಾಗಿ ಟೇಸ್ಟ್ ಬರುತ್ತೆ. ಸೊ ಒಗ್ಗರಣೆ ಎಲ್ಲ ಹಾಕಿ ನಮ್ಗೆ ಘಮ ಘಮ ಅಂತ ಇರೋದು ಈ ಚಟ್ನಿನ ನಾವು ಇವಾಗ ಸದ್ಯಕ್ಕೆ ಪಕ್ಕಕ್ಕಿಡೋಣ. ಜೋಳದ ಹಿಟ್ಟು ಏನಾಗಿದೆ ಅಂತ ನೋಡೋಣ ಬನ್ನಿ. ನೋಡಿ, ಹಿಟ್ಟು ಒಂದು ನಮ್ಮ ಚಟ್ನಿ ಆಗೋ ತನಕ ನೆಂದಿದೆ. ನೋಡಿ, ರವೆ ಹಾಕೋದ್ರಿಂದ ಹಿಟ್ಟು ಒಂದು ಸ್ವಲ್ಪ ಉಕ್ಕದಂಗಾಗಿದೆ ನೋಡಶ.
ಹೌದು, ಗಟ್ಟಿನೂ ಆಗಿದೆ ನೋಡಿ ಪ್ರತಿಭಾ.
ಹೌದು, ಪರ್ಫೆಕ್ಟಾಗಿದೆ.
ಹ್ಞೂ.
ಇವಾಗ ನೆಕ್ಸ್ಟ್ ಇದು ಒಂದು ಸರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಇನ್ನೂ ರುಚಿಗೆ ಉಪ್ಪು ನಾವು ಇಡ್ಲಿಗೆ ಹಾಕಿಲ್ಲ, ಇವಾಗಲೇ ಹಾಕ್ಕೊಳ್ಳೋಣ.
ಹೌದು.
ಉಪ್ಪು ಹಾಕ್ಕೊಂಡು ಒಂದು ಸರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಸರ್ತಿ ನೀರು ಜಾಸ್ತಿ ಹಾಕಿಬಿಟ್ಟಿದ್ದೀವಿ, ತುಂಬ ಲೂಸ್ ಆಗಿದೆ ಅಂದರೆ ಮತ್ತೆ ಒಂದು ಸ್ವಲ್ಪ ಜೋಳದ ಹಿಟ್ಟು ಅಥವಾ ರವೆನ ಹಾಕ್ಕೋಬೋದು.
ಹ್ಞೂ. ಹೌದು.
ಸೊ ನೀಟಾಗಿ ಒಂದು ನಿಮಿಷ ಇದನ್ನು ಬೀಟ್ ಮಾಡ್ಕೊಳ್ಳೋಣ. ಸೊ ಝಟ್ಪಟ್ ರೆಸಿಪಿ ಇದು, ಇನ್ಸ್ಟಂಟ್ ಹೆಲ್ದಿ ರೆಸಿಪಿ ಇದು, ಉತ್ತರ ಕರ್ನಾಟಕದ ಬ್ರೇಕ್ಫಾಸ್ಟ್ ರೆಸಿಪಿ ಅಷ್ಟೇ ಆ್ಯಕ್ಚುಲಿ ಇದು.
ಹಾಂ ಹಾಂ ಹಾಂ.
ಸೊ ಜೋಳ ಎಲ್ಲ ಜಾಸ್ತಿ ಬೆಳೆಯೋದ್ರಿಂದ ಸೊ ಜೋಳದಿಂದನೂ ಕೂಡ ಈ ಥರ ಒಂದು ರೆಸಿಪಿನ ಮಾಡ್ಕೊಂಡು ತಿನ್ಬೋದು.
ಹೌದು.
ಮತ್ತು ಈ ಥರ ಜೋಳದ ಯಾರು ಬಳಸ್ತಾರಲ್ಲ ಅವ್ರು ತುಂಬ ಗಟ್ಟಿಮುಟ್ಟಿಯಾಗಿ ಇರ್ತಾರೆ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ.
ಯಾಕಂದರೆ gluten free recipe, weight loss ಮಾಡೋರಿಗೆ ಪರ್ಫೆಕ್ಟ್ ರೆಸಿಪಿ, ಮಕ್ಕಳಿಗೂ ಕೂಡ ತುಂಬ ಒಳ್ಳೆಯ ರೆಸಿಪಿ.
ನೋಡಿ.
ರೊಟ್ಟಿ ತಿನ್ನಲ್ಲ ಅನ್ನೋರಿಗೆ ಕೂಡ ಆರಾಮಾಗಿ ತಿನ್ನಿಸ್ಬೋದು ಪ್ರತಿಭಾ.
ಹೌದೌದು, ಮತ್ತು ಡೈಜೆಷನ್ ತುಂಬ ಚೆನ್ನಾಗಾಗತ್ತೆ.
ಹ್ಞೂ ಹ್ಞೂ
ನೋಡಿ, ಇದ್ರ ಕನ್ಸಿಸ್ಟೆನ್ಸಿ ಪರ್ಫೆಕ್ಟಾಗಿದೆ. ನೆಕ್ಸ್ಟ್ ಇವಾಗ ನೋಡಿ, ಇವಾಗ ಒಂದು ಫೋರ್ತ್ ಸ್ಪೂನಷ್ಟು ಇದ್ರ ಒಳಗಡೆ ನಾವು ಅಡುಗೆ ಸೋಡಾನ ಹಾಕ್ಕೊಳ್ಳೋಣ. ಏನೋ ಇದ್ದರೆ ಏನೋ ಹಾಕೋಬಹುದು.
ಓಕೆ.
ಇದು ಇನ್ಸ್ಟಂಟಾಗಿ ಮಾಡೋದ್ರಿಂದ ಇಲ್ಲಿ ಅಡುಗೆ ಸೋಡಾನ ಯೂಸ್ ಮಾಡ್ತಾ ಇದ್ದೀವಿ. ಇನ್ಸ್ಟಂಟಾಗಿ ಮಾಡೋದು ಬೇಡ ನಮಗೆ, ನಾವು ಸೋಡಾ ಹಾಕೋದು ಬೇಡ ಅಂದರೆ ನಾವು ಹಾಕಿರೋದೆಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕಿ ನಾವು ಹತ್ತು ನಿಮಿಷ ಏನು ಫರ್ಮೆಂಟ್ ಮಾಡೋಕೆ ಇಟ್ಕೊಂಡಿದ್ದೀವಲ್ಲ, ಅದೇ ಥರ ಮುಚ್ಚಿಬಿಟ್ಟು ನೀವು ಏಳರಿಂದ ಎಂಟು ಅವರ್ ಫರ್ಮೆಂಟ್ ಮಾಡಿದರೆ ಇದು ಹಿಟ್ಟು ಉಕ್ಕು ಬರುತ್ತೆ.
ಹ್ಞೂ ಹಾಂ ಓಕೆ.
ಆವಾಗ ನೀವು ಸೋಡಾ ಹಾಕೋದು ಬೇಕಾಗಿಲ್ಲ. ಸೊ ನ್ಯಾಚುರಲ್ ಆಗಿ ನೀವು ಇಡ್ಲಿನ ಮಾಡ್ಕೋಬೋದು.
ಹ್ಞೂ ಹ್ಞೂ
ನಾರ್ಮಲ್ ಹೆಂಗೆ ನಾವು ಇಡ್ಲಿ ಮಾಡ್ತೀವಲ್ಲ ಅದೇ ಥರ ಮಾಡ್ಕೋಬೋದು.
ಆ ಥರ ನಾವು ಇನ್ಸ್ಟೆಂಟಾಗಿ ಮಾಡೋದ್ರಿಂದ ಹಾಕ್ಕೊಳ್ತಾ ಇದ್ದೀವಲ್ಲ.
ಹೌದು ಹೌದು
ಓಕೆ.
ನೋಡಿ, ಇದು ಇವಾಗ ನೀಟಾಗಿ ನಾವು ಬೀಟ್ ಮಾಡ್ಕೊಂಡಿದ್ದೀವಿ.
ಹ್ಞೂ ಹ್ಞೂ
ಚೆನ್ನಾಗಿ ಮಿಕ್ಸ್ ಹಾಕಬೇಕು. ಕನ್ಸಿಸ್ಟೆನ್ಸಿ ನೋಡಿ, ಇಡ್ಲಿ ಕನ್ಸಿಸ್ಟೆನ್ಸಿನೇ ಇದೆ. ನೀವು ನಾರ್ಮಲಾಗಿ ಇಡ್ಲಿ ಬ್ಯಾಟ್ರಿಗೆ ಹೆಂಗೆ ಹಾಕ್ತಿರಲ್ಲ ಹಿಟ್ಟು, ಸೊ ಅದೇ ಕನ್ಸಿಸ್ಟೆನ್ಸಿ ಇದೆ.
ಹಾಂ ಅದೇ
ಇವಾಗ ನೆಕ್ಸ್ಟ್ ನಾವು ಈ ಹಿಟ್ಟನ್ನು ಇದಕ್ಕೆ ಎಣ್ಣೆ ಹಚ್ಕೊಂಡಿದ್ದೀವಿ, ಯಾಕಂದರೆ ಅಂಟಬಾರ್ದು ಅಂಥೇಳಿ ಒಂದು ಸ್ವಲ್ಪ ಎಣ್ಣೆನ ಸವರ್ಕೊಳ್ಳಿ. ಇವಾಗ ನೋಡಿ, ನಾರ್ಮಲಾಗಿ ಹೆಂಗೆ ಹಾಕ್ತೀವಿ ಇಡ್ಲಿಗೆ ಅದೇ ಥರ ಹಾಕೋಬೇಕು.
ಅದೇ ಥರ ಹಾಕೋದು. ಓಕೆ
ಪಕ್ಕಕ್ಕೆ ಇಡ್ಲಿ ಪಾತ್ರೆ ಒಳಗಡೆ ನೀರನ್ನು ಬಿಸಿ ಮಾಡ್ಕೊಳಕ್ಕೆ ಇಟ್ಕೊಂಡಿರೋದು. ನೆಕ್ಸ್ಟ್ ಇವಾಗ ಈ ಇಡ್ಲಿ ಪ್ಲೇಟನ್ನು ನಾವು ನೋಡಿ ನೀರನ್ನು ಇಲ್ಲಿ ಬಿಸಿ ಮಾಡೋಕೆ ಇಟ್ಕೊಂಡಿದ್ವಿ. ನೋಡಿ, ಯಾವಾಗಲೂ ಇಡ್ಲಿ ಮಾಡ್ಬೇಕಂದ್ರೆ ಫಸ್ಟ್ ನೀರು ಈ ಥರ ಕುದಿ ಬರಬೇಕಾದ್ರೆ ಇದರ ಒಳಗಡೆ ನಾವು ಇಡ್ಲಿ ಪ್ಲೇಟನ್ನು ಇಟ್ಕೋಬೇಕು. ಅವಾಗ ಇಡ್ಲಿ ತುಂಬ ಚೆನ್ನಾಗಿ ಬರುತ್ತೆ.
ಓಕೆ. ಹಾಂ ಹಾಂ
ನೋಡಿ, ಒಂದು ಬಟ್ಲು ರವೆ, ಒಂದು ಬಟ್ಲು ಜೋಳದ ಹಿಟ್ಟಲ್ಲಿ ಈ ಥರ ಎರಡು ಪ್ಲೇಟ್ ಇಡ್ಲಿ ಆಗಿದೆ ಆಶಾ.
ಹೌದು.
ಸೊ ಆಲ್ಮೋಸ್ಟ್ ಹದಿನಾಲ್ಕು ಇಡ್ಲಿ ಆಗಿದ್ದಾವೆ.
ಹ್ಞೂ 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 ಆರಾಮಾಗಿ ಬೆಳಗ್ಗೆ ಮಾಡ್ಕೋಬೋದು ಪ್ರತಿಭಾ.
ಹೌದು, ಇವಾಗ ಮೇಲ್ಗಡೆ ಮುಚ್ಚಳನ ಮುಚ್ಚಿಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ಹತ್ತರಿಂದ ಹನ್ನೆರಡು ನಿಮಿಷ ಇದನ್ನು ನಾವು ಹೆಂಗೆ ಇಡ್ಲಿನ ಸ್ಟೀಮ್ ಮಾಡ್ಕೋತೀವಿ ಆ ಥರ ಸ್ಟೀಮ್ ಮಾಡ್ಕೊಂಡು ಬರೋಣ.
ಓಕೆ.
ನೋಡಿ, ಹತ್ತು ನಿಮಿಷ ಆಗಿದೆ. ಇವಾಗ ನೋಡಿ ಇಡ್ಲಿ
ವಾವ್.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ಘಮ ಬರ್ತಾ ಇದೆ. ಇಲ್ಲಿ ನೀವು ಟಚ್ ಮಾಡಿ ನೋಡ್ಬೋದು, ಇನ್ನೂ ಹಿಟ್ಟಿಟ್ಟು ಏನೂ ಅನ್ನಿಸ್ತಾ ಇಲ್ಲ, ಚೆನ್ನಾಗಿ ಬೈದಿದೆ. ಸೊ ಇವಾಗ ತಣ್ಣಗಾಗೋಕ್ಕೆ ಇದನ್ನು ಪಕ್ಕಕ್ಕಿಡೋಣ.
ಓಕೆ.
ನೋಡಿ, ಇಡ್ಲಿ ಒಂದು ಸ್ವಲ್ಪ ಆರಿದೆ ಅಲ್ಲ, ಇವಾಗ ತೆಗೆದ್ಬಿಟ್ಟು ನೋಡೋಣ. ಸ್ವಲ್ಪ ಅಂಟ್ಕೊಂಡಿಲ್ಲ ನೋಡಿ, ಎಷ್ಟು ಈಸಿಯಾಗಿ ಬಂದಿದೆ.
ಮತ್ತೆಷ್ಟು ಸಾಫ್ಟಾಗಿದೆ ನೋಡಿ ಪ್ರತಿಭಾ.
ಹೌದು, ತುಂಬ ಸಾಫ್ಟಾಗಿ ನೋಡಿ, ಬರೀ ಸ್ಪೂನ್ ಆಡಿಸಿದ್ರೆ ಸಾಕು ಬರ್ತಾ ಇದೆ. ಆಮೇಲೆ ಇದು ಇಡ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿದರೆ ಗೊತ್ತಾಗುತ್ತೆ ಇಡ್ಲಿ. ನಾರ್ಮಲ್ ಅಕ್ಕಿ ಇಡ್ಲಿನೂ ಕೂಡ ಇಷ್ಟು ಸ್ಪಾಂಜಿಯಾಗಿ ಬರೋಂಗಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇವಾಗ ವಾವ್, ಸೂಪರ್ ನೋಡಿ.
ಒಳಗಡೆ ರವೆ ರವೆ ಥರ ಕಾಣಿಸ್ತದೆ ನೋಡಿ ಪ್ರತಿಭಾ.
ಹೌದು, ತುಂಬ ಚೆನ್ನಾಗಿ ಬಂದಿದೆ ನೋಡಿ.
ಇವಾಗ ಇಡ್ಲಿನ ನಾವು ನೋಡಿ, ಬಿಸಿ ಬಿಸಿ ಜೋಳದ ಹಿಟ್ಟಿಂದ ಇಡ್ಲಿ, ಯಾರೂ ಅನ್ನೋದೇ ಇಲ್ಲ ಇದು ಜೋಳದ ಹಿಟ್ಟಿಂದಿದೆ ಅಂತ. ಇಲ್ಲಿ ನೀವು ನೋಡ್ಬೋದು, ಪ್ರತಿಯೊಂದು ಇಡ್ಲಿನೂ ಅಷ್ಟೇ ಸ್ಪಾಂಜಿ ಆಗಿ ಅಷ್ಟೇ ಸಾಫ್ಟಾಗಿ ಬಂದಿದೆ. ಇಲ್ಲಿ ನೋಡಿ, ಇವಾಗ ಈ ಇಡ್ಲಿ ಜೊತೆ ನಾವು ಮಾಡ್ಕೊಂಡಿರುವಂಥದ್ದು ಅಳಸು ಶೇಂಗಾ ಪುಟಾಣಿ ಚಟ್ನಿ. ಸೊ ನೀವು ಬೇಕಂದರೆ ಗಟ್ಟಿನೂ ಮಾಡ್ಕೋಬೋದು ಅಥವಾ ಈ ಥರ ಅಳಸನ್ನು ಕೂಡ ಮಾಡ್ಕೋಬೋದು. ಈ ಥರ ಹಾಕೊಂಡು ತಿಂದರೆ ತುಂಬ ಸಖತ್ತಾಗಿರುತ್ತೆ,
ಹೌದು, ಚಳಿಗಂತೂ ಸೂಪರಾಗಿರುತ್ತೆ ಪ್ರತಿಭಾ.
ಫಸ್ಟ್ ಕ್ಲಾಸ್ ಆಗಿರುತ್ತೆ. ಇನ್ಸ್ಟಂಟಾಗಿ ಚಳಿಗೆ ಇಡ್ಲಿ ಮಾಡ್ಕೊಂಡು ತಿನ್ಬೇಕಂದ್ರೆ ಈ ಥರ ಜೋಳದ ಹಿಟ್ಟಿಂದು ಒಂದು ಹೆಲ್ದಿ ರೆಸಿಪಿನ ಮಾಡ್ಕೊಂಡು ತಿನ್ನಿ. ಇವಾಗ ನೋಡಿ, ಪರ್ಫೆಕ್ಟಾಗಿ ಬಂದಿದೆ, ತುಂಬ ಸಖತ್ತಾಗಿ ಬಂದಿದೆ. ಬಾಯಲ್ಲಿ ನೀರು ಬರ್ತಾ ಇದೆ, ಘಮನೂ ಹಾಗೆ ಬರ್ತಾ ಇದೆ. ನೋಡಾಶ ಟೇಸ್ಟ್
ಹ್ಞೂ, ತುಂಬ ಚೆನ್ನಾಗಿದೆ ಪ್ರತಿಭಾ. ಬಟ್ ಜೋಳದ ಹಿಟ್ಟಿಂದ ಮಾಡಿದ್ದೀವಿ ಅಂತ ಗೊತ್ತಾಗಲ್ಲ.
ಗೊತ್ತಾಗ್ತಾ ಇಲ್ಲಲ್ಲ ನೋಡಿ, ಎಲ್ಲ ಇಡ್ಲಿನೂ ಅಷ್ಟೇ ಚೆನ್ನಾಗಿ ಬಂದಿದೆ, ಅಷ್ಟೇ ಫಸ್ಟ್ ಕ್ಲಾಸಾಗಿ ಬಂದಿದೆ.
ಹೌದು ಹೌದು, ತುಂಬ ಚೆನ್ನಾಗಿದೆ.
ಕೈಗೆ ಎಲ್ಲಿ ಅಂಟ್ತಾ ಇಲ್ಲ. ಇಲ್ಲಿ ನೋಡಿ, ರವೆ ರವೆ ಥರ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಇಲ್ಲಿ ನೀವು ನೋಡ್ಬೋದು. ಸೊ ಇವತ್ತಿನ ಈ ರೆಸಿಪಿ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಜೋಳದ ಹಿಟ್ಟಿಂದ ಇಡ್ಲಿ ಒಂದ್ಸರ್ತಿ ಮಾಡ್ಕೊತೀನಿ, ಆಮೇಲೆ ನಮಗೆ ಕಮೆಂಟ್ ಮೂಲಕ ತಿಳಿಸಿ ಯಾವ ಥರ ಬಂತು ಅಂತ. ಸೊ ಈ ಥರ ಹೊಸ ಹೊಸ ರುಚಿ, ಹೊಸ ಹೊಸ ಅಡುಗೆ ಜೊತೆ ಮತ್ತೆ ಸಿಗೋಣ ನಮ್ಮ wishful aduge ಮನೆಯಲ್ಲಿ. Thank you.
Thank you.